ವಾಲೆಟು ಗ್ರೀನ್ ಕಲರ್ ಇತ್ತು ಅಂತಂದರೆ ಅದು ಗ್ರೋತ್ಗೆ ರಿಲೇಟೆಡ್ ಆಗಿರುತ್ತೆ. ಗೋಲ್ಡನ್ ಕಲರ್ ವಾಲೆಟ್ ಇತ್ತು ಅಂತಂದರೆ ಅದು ವೆಲ್ತ್ಗೆ ರಿಲೇಟೆಡ್ ಆಗಿರುತ್ತೆ. Hello beautiful souls, full moon ಬರ್ತಾ ಇದೆ. ಹೊಸ ರಿಚುವಲ್ ಮಾಡಿ wallet manifestation, law of attraction ನೀವು ಫಾಲೋ ಮಾಡ್ತಾ ಇದ್ದೀರಾ ಅಂತಂದರೆ ಈ ಟೆಕ್ನಿಕ್ ನೀವು ಖಂಡಿತ ಮಾಡಲೇಬೇಕು. ವಾಲೆಟ್ ಮ್ಯಾನಿಫೆಸ್ಟೇಷನ್ನು ಒಂದು ಎನರ್ಜೆಟಿಕ್ ಟೂಲು, ಅಬಂಡನ್ಸ್ ಆಫ್ ಮನಿನ, ವೆಲ್ತನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಅಂತ. ನಿಮ್ಮ ಒಳಗೆ ನೀವೇನು ನಂಬಿಕೆ ಇಟ್ಕೊಂಡಿರ್ತೀರಾ ಅದನ್ನು ನೀವು ಔಟರ್ ರಿಯಾಲಿಟಿಯಲ್ಲೂ ನೋಡ್ತೀರಾ. ಸೊ ನಿಮ್ಮೊಳಗೆ ಏನಾದರೂ ಅಯ್ಯೋ ನನ್ನ ಹತ್ರ ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ, ಅದೇ ನಂಬಿಕೆ ನಿಮ್ಮಲ್ಲಿದ್ದರೆ ಅದೇ ಥರನೇ ಹೊರಗಡೆನೂ ನೀವು ನೋಡ್ತೀರಾ. ನಿಮ್ಮ ಕೈಲಿ ದುಡ್ಡು ಸಂಪಾದನೆ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ, ಇಲ್ಲ ಸಂಪಾದನೆ ಮಾಡಿದರೂ ಅದನ್ನು ಇಟ್ಕೊಳ್ಳೋಕ್ಕೆ ಉಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀವು ಯಾವಾಗ ನಿಮ್ಮ ವಾಲೆಟ್ನ ಒಂದು ಸೇಕ್ರೆಡ್ ಸ್ಪೇಸ್, ಇದು ವೆಲ್ತ್ ಕ್ರಿಯೇಟ್ ಮಾಡೋದಕ್ಕೆ ಅಂತ ಅಂದ್ಕೊಳ್ತೀರಾ, ಆವಾಗ ನೀವು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಮತ್ತು ಯೂನಿವರ್ಸಿಗೆ ಸಿಗ್ನಲ್ ಕಳಿಸ್ತಾ ಇದ್ದೀರಾ, ನೀವು ಫೈನಾನ್ಷಿಯಲ್ ಅಬಂಡೆನ್ಸ್ಗೆ ಅಲೈನ್ ಆಗಿದ್ದೀರಾ ಅಂತ. ಈ ವಾಲೆಟ್ ಮ್ಯಾನಿಫೆಸ್ಟೇಷನ್ ಅನ್ನೋದು ನೀವು ನೀವು ಎನರ್ಜೆಟಿಕ್ ಸ್ಪೇಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ ನಿಮ್ಮ ವಾಲೆಟಲ್ಲಿ. ಅದು ಫೈನಾನ್ಷಿಯಲ್ ಫ್ಲೋನ, ಆಮೇಲೆ ದುಡ್ಡಿಗೆ ರೆಸ್ಪೆಕ್ಟನ್ನು, ಆಮೇಲೆ ಯಾವಾಗ ನಂಬಿಕೆ ಇಟ್ಟಿರ್ತೀರ ನೀವು ಆ ವೆಲ್ತ್ ಜಾಸ್ತಿ ಆಗ್ತಾ ಇದೆ, ನನ್ನ ಹತ್ರ ಇದೆ ದುಡ್ಡು ಅಂತ ಹೇಳಿ, ಅದೆಲ್ಲನೂ ನಿಮ್ಮ ವಾಲೆಟ್ನ ಮ್ಯಾಗ್ನೆಟ್ ಥರ ಮಾಡಿಬಿಡುತ್ತೆ. ಆಮೇಲೆ ನಿಮ್ಮನ್ನು ಅಲೈನ್ ಮಾಡೋಕ್ಕೆ ಶುರು ಮಾಡುತ್ತೆ. ನಿಮ್ಮ ಥಾಟ್ಸು, ನಿಮ್ಮ ಎಮೋಷನ್ಸು, ಆಮೇಲೆ ನಿಮ್ಮ ಸುತ್ತಮುತ್ತ ಇರೋ ಎನ್ವೈರಮೆಂಟ್ನೆಲ್ಲ ತುಂಬ ಅಬಂಡನ್ಸ್ ಆಗಿದೆ ಅಂತ ಹೇಳಿ ಕ್ರಿಯೇಟ್ ಮಾಡೋಕ್ಕೆ ಶುರು ಮಾಡುತ್ತೆ. So first and foremost important thing ಏನು ಅಂತಂದರೆ ನಿಮ್ಮ ವಾಲೆಟನ್ನು ಕ್ಲೀನಾಗಿ ಇಟ್ಕೊಳ್ಳೋದು ತುಂಬ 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 ಇಂಪಾರ್ಟೆಂಟು. ಎಷ್ಟು ಎಕ್ಸ್ಪೆನ್ಸಿವ್ ವಾಲೆಟ್ ಇರುತ್ತೆ ನಿಮ್ಮ ಹತ್ರ ಅಥವಾ ಎಷ್ಟು ಕಮ್ಮಿ ದುಡ್ಡಿಂದ ವಾಲೆಟ್ ಇರುತ್ತೆ ಅದು ಲೆಕ್ಕಕ್ಕೆ ಬರಲ್ಲ. ಇಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಇರೋವಂಥ ಪರ್ಸನ್ನು ಇಟ್ಕೊಳ್ಳಿ ನೀವು. ಒಂದೇ ಒಂದು ನಿಮ್ಮ ಹತ್ರ ಒಳ್ಳೆ ಪರ್ಸ್ ಇದ್ದರೂ ಕೂಡ ಅಷ್ಟೇ ಸಾಕು ನಿಮಗೆ. ಯಾಕಂದರೆ ನೀವು ಆ ಪರ್ಸನ್ ನೋಡಿದ ತಕ್ಷಣವೇ ನಿಮ್ಮ ಮನಸ್ಸಲ್ಲಿ ಬರುತ್ತೆ, ವಾವ್ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಪರ್ಸು ಅಂತ ಹೇಳಿ. ಈಗ ನನ್ನ ಹತ್ರ ಈ ಥರದ್ದು ಒಂದು ವಾಲೆಟ್ ಇದೆ, ಅದು ಹೊಸ ವಾಲೆಟು. ಸೊ ಅದರಿಂದ ಇದರಲ್ಲಿ ಏನೂ ಇಟ್ಟಿಲ್ಲ ನಾನು ಇನ್ನೂ. ಆದರೆ ನಿಮ್ಮ ಹತ್ರ ವಾಲೆಟ್ ಇದ್ದರೆ ಅದನ್ನು ಫಸ್ಟು ಕ್ಲೀನ್ ಮಾಡಿ. ಏನಾದರೂ ಈ ಹಳೆ ಬಿಲ್ಗಳು ಅದು ಇದು ಏನಾದರೂ ಕಸಗಳೆಲ್ಲ ಇತ್ತು ಅಂತಂದರೆ ಅದನ್ನೆಲ್ಲ ಫಸ್ಟು ಕ್ಲೀನ್ ಮಾಡಿ. ತುಂಬ ಇಂಪಾರ್ಟೆಂಟು ನಮ್ಮ ವಾಲೆಟನ್ನು ನಾವು ಕ್ಲೀನಾಗಿ ಇಟ್ಕೊಳ್ಳೋದು. ಸೊ ಯಾವಾಗಲೂ ವಾಲೆಟ್ ನೀವೇನಾದ್ರು ತೊಗೊಳಕ್ಕೆ ಹೋಗ್ತೀರಾ ಅಂತಂದರೆ ಅದನ್ನು ಮುಟ್ಟಿ ನೋಡಿ. ಆಮೇಲೆ ನಿಮಗೇನಾದರೂ ಅದನ್ನು ಮುಟ್ಟಿ ನೋಡಿದಾಗ ಅದು ತುಂಬ ಸಪೋರ್ಟ್ ಮಾಡ್ತಾ ಇದೆ ನಿಮಗೆ, ಅಥವಾ ನಿಮಗೊಂದು ಕಾನ್ಫಿಡೆಂಟ್ ಫೀಲ್ ಆಗ್ತಾ ಇದೆ, ಅದನ್ನು ಇಟ್ಕೊಂಡಾಗ ನಿಮಗೆ ನಾನು ತುಂಬ ರಿಚ್ ಆಗಿದ್ದೀನಿ ಅಂತ ಫೀಲ್ ಬರ್ತಾ ಇದೆ ಅಂತ ಅಂಥ ವಾಲೆಟನ್ನು ನೀವು ಪರ್ಚೇಸ್ ಮಾಡಿ. ವಾಲೆಟು ಗ್ರೀನ್ ಕಲರ್ ಇತ್ತು ಅಂತಂದರೆ ಅದು ಗ್ರೋತ್ಗೆ ರಿಲೇಟೆಡ್ ಆಗಿರುತ್ತೆ.
ಗೋಲ್ಡನ್ ಕಲರ್ ವಾಲೆಟ್ ಇತ್ತು ಅಂತಂದರೆ ಅದು ವೆಲ್ತ್ಗೆ ರಿಲೇಟೆಡ್ ಆಗಿ, ರೆಡ್ ಕಲರ್ ಇತ್ತು ಅಂತಂದರೆ ಅದು ಲಕ್ಕಿಗೆ, ಆಮೇಲೆ ಬ್ಲ್ಯಾಕ್ ಕಲರ್ ಇತ್ತು ಅಂತಂದರೆ ಅದು ಸ್ಟೆಬಿಲಿಟಿಗೆ. ಅಕಸ್ಮಾತ್ ನಿಮ್ಮ ಹತ್ರ ಯಾವ್ದಾದ್ರು ಬೇರೆ ಕಲರಿನ ಪರ್ಸ್ ಇತ್ತು ಅಂತಂದರೆ ನಾನು ನಿಮಗೆ ಕೆಲವು ಸೊಲ್ಯೂಷನ್ಸ್ ಕೊಡ್ತೀನಿ, ಅದನ್ನು ಯೂಸ್ ಮಾಡಿದ್ರು ಕೂಡ ಆ ಪರ್ಸ್ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಪರ್ಸ್ ಒಳಗಡೆ ನೀವು ಪವರ್ಫುಲ್ ಮತ್ತು ಸ್ಟ್ರಾಂಗ್ ಆಗಿರುವಂಥ ಅಫರ್ಮೇಷನ್ಸ್ನ ಬರೆದು ಇಡ್ಬೋದು. ಸೊ ನೀವು ಅಫರ್ಮೇಷನ್ಸ್ ಬರೀತೀರಾದರೆ ನಿಮ್ಮ ಪರ್ಸ್ ಒಳಗಡೆ ಇಡೋದಕ್ಕೆ ಯಾವುದಾದ್ರೂ ಯೆಲ್ಲೋ ಕಲರ್ ಪೋಸ್ಟ್ ಇಟ್ಟು ಅಥವಾ ಯೆಲ್ಲೋ ಕಲರ್ ಪೇಪರ್ ಇದ್ದರೆ ಅದನ್ನು ತಗೊಳ್ಳಿ, ಮತ್ತು ಗ್ರೀನ್ ಕಲರ್ ಪೆನ್ ಯೂಸ್ ಮಾಡಿ ಬರೀರಿ. ಅದನ್ನು ಬರೆಯುವಾಗ ನೀವು thank you thank you thank you universe, ನನ್ನ ಪರ್ಸಲ್ಲಿ ತುಂಬ ಹಣ ಇದೆ, ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಬರೀರಿ. ಸೊ ಪವರ್ಫುಲ್ ಅಫರ್ಮೇಷನ್ಸ್ ಏನು ಬರಿಬೋದು ಅಂತಂದರೆ, ಬೇಕಂದರೆ ಒಂದು ಅಫರ್ಮೇಷನ್ ಯೂಸ್ ಮಾಡ್ಬೋದು, ಇಲ್ಲ ಹೇಳೋ ಎಲ್ಲ ಅಫರ್ಮೇಷನ್ಸು ಕೂಡ ಬರೆದು ಇಡ್ಬೋದು. Money flows to me effortlessly ಅಂತ. I am always supported financially, ನನಗೆ ಯಾವಾಗಲೂ ಹಣ ಅಭಿವೃದ್ಧಿಯಾಗಿ ಇರುತ್ತೆ ನನ್ನ ಹತ್ರ. I am a magnet for wealth, ಹಣಕಾಸಿಗೆ ನಾನು ಮ್ಯಾಗ್ನೆಟ್ ಥರ. ಆಮೇಲಿಂದ ಯಾವುದಾದ್ರೂ ಒಂದು ನೋಟ್ ತಗೊಳ್ಳಿ, ಯಾವ ಡಿನಾಮಿನೇಷನ್ ಇದ್ರೂ ಪರವಾಗಿಲ್ಲ, ಗೊತ್ತು ಇವಾಗೆಲ್ಲ ಯಾರು ದುಡ್ಡೇ ಯೂಸ್ ಮಾಡಲ್ಲ. ಆ ನೋಟನ್ನು ಕೂಡ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ನನ್ನ ಹತ್ರ ಯಾವಾಗಲೂ ಹಣ ಹೆಚ್ಚು ಹೆಚ್ಚಾಗಿ ಬರ್ತಾ ಇರುತ್ತೆ, ಅದು ಮಲ್ಟಿಪ್ಲೈ ಆಗ್ತಾ ಇರುತ್ತೆ ಅಂತ ಹೇಳಿ ಆ ನೋಟನ್ನು ಕೂಡ ಆ ವಾಲೆಟಲ್ಲಿ ಇಡಿ, ಅದನ್ನು ಮಾತ್ರ ಖರ್ಚು ಮಾಡಬೇಡಿ. ಆ ಪರ್ಸಲ್ಲಿ ಕ್ರಿಸ್ಟಲ್ಸ್ ಇತ್ತು ಅಂತಂದರೆ ನಿಮ್ಮ ಹತ್ರ, ಈಗ ನನ್ನ ಹತ್ರ ಪೈರೇಟ್ ಕ್ರಿಸ್ಟಲ್ ಇದೆ, ಸಿಟ್ರಿನ್ ಕ್ರಿಸ್ಟಲ್ ಇದೆ, ಗ್ರೀನ್ ಅವೆಂಚುರಿನ್ ಇದೆ, ಗ್ರೀನ್ ಜೇಡ್ ಇದೆ, ಅಂಥದ್ದೆಲ್ಲ ಕ್ರಿಸ್ಟಲ್ಸ್ ಇದ್ದಾಗ ಅದೆಲ್ಲ ಗ್ರೋತ್ ರಿಲೇಟೆಡ್ಡು, ಮನಿ ರಿಲೇಟೆಡ್ ಆಗಿರುತ್ತೆ. ಸೊ ಅಂಥ ಕ್ರಿಸ್ಟಲ್ಸನ್ನು ನಿಮ್ಮ ವಾಲೆಟಲ್ಲಿ ಇಡಿ. ಇದು ತುಂಬ ದೊಡ್ಡದಾಯಿತು ಕ್ರಿಸ್ಟಲ್ಲು, ನನ್ನ ಹತ್ರ ಇನ್ನೊಂದಿದೆ ತುಂಬ ಚಿಕ್ಕದು, ಅದು ಗ್ರೀನ್ ಅವೆಂಚುರಿನ್ನು ಮತ್ತು ಗ್ರೀನ್ ಜೇಡು, ಅದು ತುಂಬ ಪುಟಾಣಿ ಪುಟಾಣಿ ಕ್ರಿಸ್ಟಲ್ಸ್ ಇದೆ. ಸೊ ಅದನ್ನು ನಾನು ನನ್ನ ವಾಲೆಟಲ್ಲಿ ಇಟ್ಟಿದ್ದೀನಿ. ನಿಮ್ಮ ಹತ್ರ ಅದೆಲ್ಲ ಯಾವುದು ಕ್ರಿಸ್ಟಲ್ಸ್ ಇಲ್ಲ ಅಂತಂದರೆ ಪೈರೇಟ್ ಈಸಿಯಾಗಿ ಸಿಕ್ಕತ್ತೆ. ಸೊ ಅದನ್ನು ಕೂಡ ನೀವು ಇಡ್ಬೋದು, ಸಣ್ಣ ಪೀಸ್ ಇಟ್ಟರು ಸಾಕು ಅದು. ಇಲ್ಲ ಸಿಟ್ರಿನ್ನು, ಸಿಟ್ರಿನ್ನು ಅಷ್ಟೇ ತುಂಬಾ ಪವರ್ಫುಲ್ ಆಗಿರುವಂಥ ವೆಲ್ತ್ ಕ್ರಿಯೇಟ್ ಮಾಡೋದಕ್ಕೆ ಇರುವಂಥ ಕ್ರಿಸ್ಟಲ್ ಅದು. ಸೊ ಅದನ್ನು ಕೂಡ ನೀವು ವಾಲೆಟಲ್ಲಿ ಇಡ್ಬೋದು. ಆಮೇಲೆ ವಾಲೆಟಲ್ಲಿ ನೀವು ಗ್ರಬೋವೈನ್ ನಂಬರ್ಸ್ ಅಂತ ಇರುತ್ತೆ, ಅದು ತುಂಬ ಪವರ್ಫುಲ್ ಆಗಿರುವಂಥ ನಂಬರ್ಸು, ಅದನ್ನು ಕೂಡ ನೀವು ಬರ್ದು ಇಡ್ಬೋದು. ಸೊ ಮನಿನ ನೀವು ಅಟ್ರಾಕ್ಟ್ ಮಾಡೋದಕ್ಕೆ Grabovoi numbers five two zero seven four one eight. ನಿಮಗೆ ಇಮ್ಮಿಡಿಯೇಟಾಗಿ ಇವಾಗಲೇ ದುಡ್ಡು ಬೇಕು, ಅನ್ಎಕ್ಸ್ಪೆಕ್ಟೆಡ್ ರೀತಿನಲ್ಲಿ ದುಡ್ಡು ಬೇಕು ಅಂದಾಗ five two zero seven four one. ಆಮೇಲೆ ಸ್ಟಡಿಯಾಗಿ ಇನ್ಕಮ್ ಬರ್ತಾ ಇರಬೇಕು ನಿಮ್ಮ ಹತ್ರ ಅಂದಾಗ three one eight seven nine eight ಈ ನಂಬರ್ ಯೂಸ್ ಮಾಡಿ. ಆಮೇಲೆ ತುಂಬ ಸಾಲ ಆಗ್ಬಿಟ್ಟಿದೆ ಅಂದಾಗ ನೀವು ಆ ಸಾಲನ ತೆಗಿಬೇಕು ಅಂತಿದ್ದಾಗ ಈ ನಂಬರ್ ಯೂಸ್ ಮಾಡಿ, ಸೂಪರ್ ಆಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. Seven zero zero eight zero zero.
ಆಮೇಲೆ ಫೈನಾನ್ಷಿಯಲ್ ಫ್ರೀಡಮ್ ಬೇಕು ಅಂತಿದ್ದಾಗ three one eight six one two five one eight seven one four ಇದನ್ನು ಯೂಸ್ ಮಾಡಿ. ಬಿಸ್ನೆಸ್ ಮಾಡ್ತಾ ಇದ್ದೀರಾ ನೀವು ಅಂದಾಗ, ಬಿಸ್ನೆಸ್ಸಲ್ಲಿ ಸಕ್ಸಸ್ ಬೇಕು ಅಂದಾಗ ಈ ನಂಬರ್ ಯೂಸ್ ಮಾಡಿ. ಇದನ್ನು ನಿಮ್ಮ ವಾಲೆಟಲ್ಲಿ ಕೂಡ ಇಡ್ಬೋದು, ಇದನ್ನು ನೀವು ವಾಲ್ಪೇಪರ್ ಕೂಡ ಮಾಡ್ಕೊಳ್ಬೋದು. ಎಲ್ಲಿ ನೀವು ಬಿಸ್ನೆಸ್ ಮಾಡಿ ಅದರದ್ದು ದುಡ್ಡು ಇಡ್ತೀರಾ ಲಾಕರು, ಅಲ್ಲಿ ಕೂಡ ಈ ನಂಬರನ್ನು ಯೆಲ್ಲೋ ಕಲರ್ ಪೇಪರಲ್ಲಿ ಗ್ರೀನ್ ಕಲರ್ ಪೆನ್ನಲ್ಲಿ ಬರೆದ್ಬಿಟ್ಟು ಇಡಿ. ಎಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ ನೀವೇ ನೋಡ್ತೀರಾ. Seven one nine eight four nine eight eight one nine one four. ಆಮೇಲೆ ನಾವೆಲ್ಲರೂ ಎನರ್ಜಿ ಅಲ್ವಾ, ಎನರ್ಜಿಗಳಿಗೆ ಒಂದೊಂದು ಫ್ರೀಕ್ವೆನ್ಸಿ ಇರುತ್ತೆ, ಒಂದೊಂದು ವೈಬ್ರೇಷನ್ ಇರುತ್ತೆ. ಸೊ ಆ ಅಬಂಡನ್ಸು ಮತ್ತು ವೆಲ್ತಿಂದು ವೈಬ್ರೇಷನಿಗೆ four two nine four eight eight seven one eight ಇದನ್ನು ಯೂಸ್ ಮಾಡಿ. ಗ್ರೊಬೊವೈನ್ ನಂಬರ್ಸ್ನ ಬೇರೆ ಬೇರೆ ರೀತಿಯಲ್ಲೂ ಯೂಸ್ ಮಾಡ್ಬೋದು. ಇದನ್ನು ವಾಟರ್ ಬಾಟಲ್ ಬರುತ್ತಲ್ಲ, ಅದ್ರ ಮೇಲೆ ಕೂಡ ಬರೆದು ಇಟ್ಬಿಟ್ಟು ಅದರಲ್ಲಿ ನೀವು ನೀರು ತುಂಬಿಸ್ಬಿಟ್ಟು ಈ ನಂಬರನ್ನು ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಚಾಂಟ್ ಮಾಡಿ. ಮಿನಿಮಮ್ ನೈನ್ ಟೈಮ್ಸು, ಮ್ಯಾಕ್ಸಿಮಮ್ ಎಷ್ಟು ಟೈಮ್ಸ್ ಬೇಕಾದ್ರೂ ಚಾಂಟ್ ಮಾಡ್ಬೋದು. ಚಾಂಟ್ ಮಾಡಿಬಿಟ್ಟು ಈ ನಂಬರನ್ನು ಆ ನೀರನ್ನು ಕುಡಿತಾ ಬನ್ನಿ. ಇದು ವಾಟರ್ ಮ್ಯಾನಿಫೆಸ್ಟೇಷನ್ ಕೂಡ ಆಗುತ್ತೆ. ಆಮೇಲೆ ಇವಾಗಂತೂ ಫುಲ್ ಮೂನ್ ಇರುವಾಗ ಹೇಗೂ ನಾವು ಮೂನ್ ವಾಟರ್ನ ರೆಡಿ ಮಾಡ್ತೀವಲ್ವಾ, ಸೊ ಆ ಮೂನ್ ವಾಟರ್ ರೆಡಿ ಮಾಡುವಾಗ ನೀವು ಈ ನಂಬರ್ಸನ್ನು ಬರೆದ್ಬಿಟ್ಟು ಆ ಬಾಟಲಲ್ಲೇ ಮೂನ್ ವಾಟರ್ನ ಪ್ರಿಪೇರ್ ಮಾಡಿ ಆಮೇಲಿಂದ ಈ ನೀರನ್ನು ಕುಡಿತಾ ಬನ್ನಿ. ನೀವು ನೋಡ್ತೀರಾ ನಿಮ್ಮೊಳಗೆ ಚೇಂಜಸ್ ಆಗಕ್ಕೆ ಶುರುವಾಗಿ ಹೇಗೆ ಅಂತ ಗೊತ್ತಾಗಲ್ಲ ನಿಮಗೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ತುಂಬ ದುಡ್ಡು ಬರೋಕ್ಕೆ ಶುರುವಾಗ್ಬಿಡುತ್ತೆ ನಿಮಗೆ. ಸೊ ಆಮೇಲೆ ನಿಮ್ಮ ವಾಲೆಟ್ ಮೇಲೂ ಕೂಡ ಈ ನಂಬರನ್ನು ಬರ್ದಿಡ್ಬೋದು. ಸೊ ನನ್ನ ಹತ್ರ ಇವಾಗ ಈ ವಾಲೆಟ್ ಇದೆ ಅಲ್ವಾ, ಸೊ ಇದ್ರ ಮೇಲೆ ಈ ಥರ ನಂಬರ್ ಬರ್ದಿಟ್ಟಿದ್ದೀನಿ ನಾನು. ನಿಮಗೆ ಅಕಸ್ಮಾತ್ ಎಲ್ಲರೂ ನೋಡ್ತಾರೆ ನಂಬರ್ಸನ್ನು ಮೇಲ್ಗಡೆ ಬರ್ದಾಗ ಅಂತಂದ್ರೆ ಒಂದು ಚೀಟಿನಲ್ಲಿ ಬರೆದ್ಬಿಟ್ಟು ಒಳಗಡೆ ಕೂಡ ಇಡ್ಬೋದು ನೀವು. ಇಲ್ಲ ಇವಾಗೆಲ್ಲ ಅಂತೂ ಫೋನ್ ಕೇಸ್ಗಳಿರುತ್ತಲ್ವಾ, ಹೇಗೂ ನಾವು ನಮ್ಮ ಕಾರ್ಡ್ಗಳನ್ನೆಲ್ಲ ಇಡ್ತೀವಲ್ವ, ಅಲ್ಲೂ ಕೂಡ ಈ ನಂಬರೆಲ್ಲ ಬರೆದ್ಬಿಟ್ಟು ಅಲ್ಲೂ ಕೂಡ ಇಡ್ಬೋದು. ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದನ್ನ ಈ ಗ್ರೊಬೋವೈನ್ ನಂಬರ್ಸನ್ನು ನಾವು ಮೆಡಿಟೇಷನ್ ಮಾಡ್ತೀವಲ್ಲ, ಆವಾಗ ಕೂಡ ಈ ನಂಬರನ್ನು ವಿಜುವಲೈಸ್ ಮಾಡಿಕೊಂಡು ಹಣ ಫ್ಲೋ ಆಗ್ತಾ ಇದೆ ನಿಮ್ಮಲ್ಲಿ ಅನ್ನೋ ಥರದಲ್ಲಿ ನೀವು ವಿಜುವಲೈಸ್ ಮಾಡ್ಕೊಳ್ಬೋದು. ಅದು ಅಷ್ಟು ಸೂಪರಾಗಿ ವರ್ಕ್ ಆಗುತ್ತೆ. ಇದಕ್ಕೆ ವಿಜುವಲೈಸೇಷನ್ ಟೆಕ್ನಿಕ್ ಅಂತ ಹೇಳ್ತಾರೆ. ಆಮೇಲೆ ಟ್ಯಾಪಿಂಗ್ ಮಾಡ್ತೀವಲ್ವಾ, ಇ ಎಫ್ ಟಿ ಟೆಕ್ನಿಕ್ ಅಂತ. ಆ ಟೆಕ್ನಿಕಲ್ಲಿ ನಾವು ಟ್ಯಾಪ್ ಮಾಡುವಾಗ ಕರಾಟೆ ಚಾಪ್ ಮೇಲೆ ಟ್ಯಾಪ್ ಮಾಡೋದಲ್ಲ, ನಾವು ಐಬ್ರೋಸ್ ಮೇಲೆ ಮತ್ತು ಸೈಡ್ ಆಫ್ the I ಮೇಲೆ ಟ್ಯಾಪ್ ಮಾಡ್ತೀವಲ್ವಾ, ಆವಾಗ ಕೂಡ ಈ ನಂಬರ್ಗಳನ್ನು ನಾವು ಟ್ಯಾಪ್ ಮಾಡಿಕೊಂಡು ಆ ವೈಬ್ರೇಷನ್ ಕ್ರಿಯೇಟ್ ಮಾಡ್ತೀವಿ ನಾವು.
ಟ್ಯಾಪ್ ಮಾಡಿದಾಗ ಏನಾಗುತ್ತೆ, ಆ ಎನರ್ಜಿ ಪಾಯಿಂಟ್ಸಲ್ಲಿ ನಾವು ವೈಬ್ರೇಷನ್ ಕ್ರಿಯೇಟ್ ಮಾಡ್ತೀವಿ. ಅದು ನಮ್ಮ ನ್ಯೂರಾಲಜಿಕಲಿ ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗಿ ಎಲ್ಲ ಮಾಡಿ ಯೂನಿವರ್ಸು ನಮಗೆ ಆ ವೆಲ್ತನ್ನು ತಂದು ಕೊಡ್ತಾ ಹೋಗುತ್ತೆ. ಸೊ ನಿಮಗೆಲ್ಲರಿಗೂ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದರೆ ನಾನು ಇ ಎಫ್ ಟಿ ಟ್ಯಾಪಿಂಗ್ ಟೆಕ್ನಿಕ್ಕಿಂದು ವರ್ಕ್ಶಾಪ್ ತರ್ತಾ ಇದ್ದೀನಿ. ಈ ವರ್ಕ್ಶಾಪಲ್ಲಿ ಹೆಲ್ತು, ಅಬಂಡೆನ್ಸು, ಕಾನ್ಫಿಡೆನ್ಸ್ ಮತ್ತು ಇನ್ನರ್ ಚೈಲ್ಡಿಂದು ಟ್ರಾಮಾ ಹೀಲಿಂಗ್ ಮಾಡ್ತೀವಿ ನಾವು. ಸೊ ನಿಮಗೆಲ್ಲರೂ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದರೆ ಇದು ಜುಲೈ ಹದಿಮೂರನೇ ತಾರೀಕು ಭಾನುವಾರ ಎರಡೂವರೆ ಗಂಟೆಗೆ ಇಂಡಿಯನ್ ಟೈಮಿಂಗ್ಸಲ್ಲಿ ಇರುತ್ತೆ. ಇದು ಎರಡು ಗಂಟೆಯಿಂದ ಮೂರು ಗಂಟೆ ಕಾಲದ ತನಕ ಆಗುವಂಥ ವರ್ಕ್ಶಾಪು. ಯಾಕಂದರೆ ಇದರಲ್ಲಿ ಡೀಟೇಲ್ ಆಗಿ ನಾವು ಹೀಲಿಂಗ್ ಮಾಡ್ತೀವಿ, ನೆಗೆಟಿವ್ ಬಿಲೀಫ್ಸ್ ನಮ್ಮಲ್ಲಿ ಏನಿದೆ ಅದನ್ನು ರಿಮೂವ್ ಮಾಡ್ತೀವಿ, ಆಮೇಲೆ ಪಾಸಿಟಿವಿಟಿನ ತೊಗೊಂಡ್ಬರ್ತೀವಿ ಟ್ಯಾಪಿಂಗ್ ಮೂಲಕ. ಎಲ್ಲ ನಾವು ಟ್ಯಾಪ್ ಮಾಡಿನೇ ಮಾಡೋದು. ಈ ಅಫರ್ಮೇಷನ್ಸು, ಈ ಸ್ಟೇಟ್ಮೆಂಟ್ಸು ಅದನ್ನೆಲ್ಲ ಏನು ಯೂಸ್ ಮಾಡಿರ್ತೀವಿ ಅದನ್ನ ಅದನ್ನೆಲ್ಲನೂ ನಾನು ನಿಮಗೆ ಇಮೇಲಲ್ಲಿ ಕಳಿಸ್ತೀನಿ. ಸೊ ನೀವು ಫ್ಯೂಚರಲ್ಲೂ ಕೂಡ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಇಂಟ್ರೆಸ್ಟ್ ಇತ್ತು ಅಂತಂದರೆ ಈ ವರ್ಕ್ಶಾಪಿಗೆ ಒಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಆಗುತ್ತೆ. ಈಗಾಗಲೇ ಸುಮಾರು ಜನ ನೀವೆಲ್ಲರೂ ಜಾಯ್ನ್ ಆಗಿದ್ದೀರಾ. ಎಲ್ಲರಿಗೂ thank you thank you thank you so much. See you on Sunday. ಇಲ್ಲ ನಿಮ್ಮ ಮಿರರ್ ಮೇಲೆ ಬರೆದಿಟ್ಬಿಟ್ಟು ಮಿರರ್ ಟೆಕ್ನಿಕ್ ಮಾಡ್ತೀವಲ್ಲ, ಆವಾಗ ಕೂಡ ಈ ನಂಬರನ್ನು ಹೇಳಿಬಿಟ್ಟು I am rich, I am wealthy, I am abundant ಅಂತ ಹೇಳಿ ನೋಡಿ ಹೇಳಿ ನೋಡಿ ಏನು ಚೇಂಜಸ್ ಆಗುತ್ತೆ ನಿಮ್ಮಲ್ಲಿ ಅಂತ ನೀವೇ ಹೇಳ್ತೀರಾ. ಇಲ್ಲ ಪಿಲ್ಲೋ ಟೆಕ್ನಿಕ್ ಮಾಡಿ. ಸೊ ಒಂದು ಚೀಟಿನಲ್ಲಿ ಬರೆದ್ಬಿಟ್ಟು ಈ ನಂಬರ್ಸ್ ಆಗಲಿ, ಈ ಅಫರ್ಮೇಷನ್ಸ್ ಆಗಲಿ ಅದನ್ನೆಲ್ಲ ಬರೆದು ಪಿಲ್ಲೋ ಕೆಳಗಡೆ ಇಡಿ, ಅದು ಪಿಲ್ಲೋ ಟೆಕ್ನಿಕ್ ಆಗುತ್ತೆ. Easy and super effective. Switch ವರ್ಡ್ಸ್ಗಳಿದೆ, ಆ ಸ್ವಿಚ್ ವರ್ಡ್ಸ್ಗಳನ್ನು ಅಷ್ಟೇ ಯೆಲ್ಲೋ ಕಲರ್ ಚೀಟಿ ಮೇಲೆ ಆಮೇಲಿಂದ ಗ್ರೀನ್ ಪೆನ್ನಲ್ಲಿ ಬರೆದ್ಬಿಟ್ಟು ಅದನ್ನು ಕೂಡ ನಿಮ್ಮ ವಾಲೆಟಲ್ಲಿ ಇಡಿ. ಇದು ಸ್ವಿಚ್ ವರ್ಡ್ಸ್ಗಳಿದೆ ಈ ಮನಿ ರಿಲೇಟೆಡ್ಡು, ಅದನ್ನು ಯೂಸ್ ಮಾಡಿ. ತುಂಬ ಪವರ್ಫುಲ್ ಆಗಿರುವಂಥ ಸ್ವಿಚ್ ವರ್ಡ್ಸ್ ಇದು. ಇನ್ಸ್ಟೆಂಟ್ ಆಗಿ ಮನಿನ ಅಟ್ರ್ಯಾಕ್ಟ್ ಮಾಡಬೇಕು ಅಂದಾಗ ಕೌಂಟ್ ಡಿವೈನ್ ಆನ್ ಅಂತ ಬರೀರಿ. ಆಮೇಲೆ ಅಬಂಡೆನ್ಸ್ಗೆ ನೀವು ಓಪನ್ ಆಗಿದ್ದೀರಾ, ಅದು ಫ್ಲೋ ಆಗ್ತಾ ಇರಬೇಕು ಅಬಂಡೆನ್ಸು ಅಂದ. ರೀಚ್, ಫೈಂಡ್, ಕೌಂಟ್. ಈಸಿಯಾಗಿ ಹಣ ನಿಮ್ಮ ಹತ್ರ ಬರಬೇಕು ಅಂದಾಗ ಟುಗೆದರ್ ಡಿವೈನ್ ಬ್ರಿಂಗ್ ಅಂತ ಹೇಳಿ. ಆಮೇಲೆ ಮನಿ ಬ್ಲಾಕ್ಸ್ ಏನಾದ್ರು ಇರುತ್ತಲ್ವಾ ನಿಮ್ಮಲ್ಲಿ, ಆ ಮನಿ ಬ್ಲಾಕ್ಸನ್ನು ಕ್ಲಿಯರ್ ಮಾಡೋಕ್ಕೆ ಸೊ ಇದಕ್ಕೆ ನಾನು ಇ ಎಫ್ ಟಿ ಟೆಕ್ನಿಕ್ ಕೂಡ ಯೂಸ್ ಮಾಡಿ ಒಂದು ವಿಡಿಯೋ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಅದನ್ನು ವಾಚ್ ಮಾಡಿ. ತುಂಬ ಜನ ಅದನ್ನು ಯೂಸ್ ಮಾಡ್ಕೊಂಡು ಮನಿ ಬ್ಲಾಕ್ಸನ್ನು ಕ್ಲಿಯರ್ ಮಾಡ್ಕೊಂಡಿದ್ದಾರೆ. Release, cancel, find, count. ಮತ್ತು ಬಿಸ್ನೆಸ್ಸು ಮತ್ತು ಕೆರಿಯರು ಸಕ್ಸಸ್ ಆಗಬೇಕು ಅಂದಾಗ ಆ್ಯಕ್ಟ್ now, reach, done. ಕಸ್ಟಮರ್ಸ್ನ attract ಮಾಡಬೇಕು ಅಂತಂದಾಗ, ಇಲ್ಲ ನೀವೇನಾದರೂ ಪ್ರಾಡಕ್ಟ್ಸ್ ಇಟ್ಕೊಂಡಿದ್ದೀರಾ ಅದನ್ನು ಸೆಲ್ ಮಾಡಬೇಕು ಅಂದಾಗ ಸೆಲ್, ಕೌಂಟ್, ಟುಗೆದರ್, ಡಿವೈನ್. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಬೇಕು ಅಂತಿದ್ದಾಗ ಕೌಂಟ್, ಹೋಲ್, ಡಿವೈನ್.
ಆಮೇಲೆ ಒಂದು ಅಫರ್ಮೇಷನ್ ಕಾರ್ಡನ್ನ ಮಾಡಿ. ಯಾವುದಾದ್ರೂ ಒಂದು ಗಟ್ಟಿಯಾಗಿರೋ ಕಾರ್ಡ್ಬೋರ್ಡ್ ಬರುತ್ತಲ್ಲ, ಈ ಮಕ್ಕಳೆಲ್ಲ ಯೂಸ್ ಮಾಡ್ತಾರಲ್ವ ಪ್ರಾಜೆಕ್ಟ್ಸ್ ಎಲ್ಲ ಮಾಡೋದಕ್ಕೆ, ಸೊ ಅಂಥ ಕಾರ್ಡನ್ನು ತಗೊಳ್ಳಿ. ಏನಾದರೂ ಗೋಲ್ಡ್ ಕಲರ್ ಕಾರ್ಡ್ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು, ಇಲ್ಲ ಅಂತಂದರೆ ಯೆಲ್ಲೋ ಕಲರ್ ಕಾರ್ಡ್ ಸಿಕ್ಕಿದ್ರೆ, ಇಲ್ಲ ಗ್ರೀನ್ ಕಲರ್ ಕಾರ್ಡ್ ಸಿಕ್ಕಿದ್ರೆ ಅದನ್ನು ತಗೊಳ್ಳಿ. ಅದರಲ್ಲಿ ನಿಮ್ಮ ಹೆಸರು ಬರೀರಿ ಫಸ್ಟು ಗೋಲ್ಡ್ ಕಲರ್ ಪೆನ್ನಲ್ಲಿ, ಇಲ್ಲ ಅಂತಂದರೆ ಗ್ರೀನ್ ಕಲರ್ ಪೆನ್ನಲ್ಲಿ. I am a magnet for wealth, money flows to me easily and effortlessly, it is done, it is done, it is done ಅಂತ ಬರೀರಿ. ಆಮೇಲಿಂದ ಆ ಪೇಪರನ್ನು ಕೈನಲ್ಲಿ ಇಟ್ಕೊಂಡು thank you, thank you, thank you universe, abundant ಆಗಿ ನನ್ನ ಹತ್ರ ದುಡ್ಡು ಯಾವಾಗಲೂ ಇರತ್ತೆ, ಹತ್ತು ಪಟ್ಟಾಗಿ ಜಾಸ್ತಿ ಹೆಚ್ಚಾಗ್ತಾ ಇದೆ ನನ್ನ ಹತ್ರ ದುಡ್ಡು ಅಂತ ಹೇಳಿ ವಿಜುವಲೈಸ್ ಮಾಡಿ. ನಿಮ್ಮ ಹತ್ರ ತುಂಬ ದುಡ್ಡಿದೆ ಅಂತ ಹೇಳಿ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ತುಂಬ ಇನ್ಕ್ರೀಸ್ ಆಗ್ತಾ ಇದೆ, ನಿಮ್ಮ ಹತ್ರ ವೆಲ್ತ್ ಎಲ್ಲ ಕಡೆಯಿಂದನೂ ಬರ್ತಾ ಇದೆ ಅಂತ, ಅದು ಹಾಗೆ ಗ್ರೋ ಆಗ್ತಾ ಇದೆ. ಅದು ತುಂಬ ಇಂಪಾರ್ಟೆಂಟು, ಗ್ರೋ ಆಗ್ತಾ ಇದೆ ಅಂತ ನೋಡೋದು, ಸ್ಟ್ಯಾಗ್ನೆಂಟ್ ಆಗಬಾರ್ದಲ್ವ ಯಾವಾಗಲೂ. ಸೊ ಅದು ಗ್ರೋ ಆಗ್ತಾ ಇದೆ ಅಂತ ನೋಡಿ. ಆಮೇಲಿಂದ ಅದನ್ನು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಸಿಟ್ರೀನ್ ಕ್ರಿಸ್ಟಲ್ ಏನಾದ್ರು ನೀವು ಇಟ್ಕೊಂಡ್ರೆ ಮನಿ ಮತ್ತು ಸಕ್ಸಸ್ ಸಿಗೋದು. ಸೊ ಸಿಟ್ರೀನು ಯಾವಾಗಲೂ ಮನಿ ಮತ್ತು ಸಕ್ಸಸ್ನ ಅಟ್ರಾಕ್ಟ್ ಮಾಡುತ್ತೆ. ಸೊ ಸಿಟ್ರೀನ್ ಕ್ರಿಸ್ಟಲ್ ಇತ್ತು ಅಂತಂದರೆ ಅದನ್ನು ಇಟ್ಕೊಳ್ಳಿ. ಪೈರೈಟು ಅದನ್ನು ಫೂಲ್ಸ್ ಗೋಲ್ಡ್ ಅಂತಲೇ ಹೇಳ್ತಾರೆ, ಅದು ಅಬಂಡೆನ್ಸು ಫ್ಲೋ ಆಗೋಕ್ಕೆ ಯೂಸ್ ಮಾಡ್ಕೊಳ್ಳೋದು ನಾವು. ಸೊ ಅದನ್ನು ಇಟ್ಕೋಬೋದು. ಲಕ್ ಆ್ಯಂಡ್ ಪ್ರಾಸ್ಪೆರಿಟಿಗೆ ಗ್ರೀನ್ ಅವೆಂಚುರಿನು, ಗ್ರೀನ್ ಜೇಡು, ಆದಷ್ಟು ಬ್ಯೂಟಿಫುಲ್ ಇನ್ಯಾವುದೂ ಇಲ್ಲ. ಆಮೇಲೆ ಕಾನ್ಫಿಡೆನ್ಸ್ ಬರಬೇಕು ನಿಮಗೆ, ಫೈನಾನ್ಷಿಯಲ್ ಗ್ರೌಂಡಿಂಗ್ ಇರಬೇಕು ಅಂದಾಗ ಟೈಗರ್ I use ಮಾಡಿ, ಸೂಪರ್ ಆಗಿರುತ್ತೆ. ಆಮೇಲೆ ಯಾವ್ದಾದ್ರು ನಿಮಗೆ ಒಂದು ಫಾರಿನ್ ಕರೆನ್ಸಿ ಏನಾದ್ರು ಸಿಕ್ಕಿದ್ರೆ ಅದು ಕೂಡ ಅಷ್ಟೇ, ಅದನ್ನು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬೋದು. ಆಮೇಲೆ ಬೇ ಲೀಫು, ಪಲಾವ್ ಎಲೆ ಅಂತ ಹೇಳ್ತೀವಲ್ವಾ, ಅದು ಅಷ್ಟೇ. ಇವಾಗ ಹೇಗೂ ಫುಲ್ ಮೂನ್ ಬರ್ತಾ ಇದೆ, ಖಂಡಿತವಾಗ್ಲೂ ಬೇ ಲೀಫ್ ರಿಚುವಲ್ ಮಾಡಿ. ಯಾವುದು ನಿಮ್ಮ ಹತ್ರ ಇಲ್ಲ, ಇವಾಗ ನಿಮ್ಮ ಹತ್ರ ಫಾರಿನ್ ಕರೆನ್ಸಿ ಇಲ್ಲ, ಆ ಗೋಲ್ಡ್ ಕಾರ್ಡಲ್ಲಿ ನಿಮಗೇನು ಬರೆಯೋಕ್ಕಾಗ್ತಾ ಇಲ್ಲ, ಯಾವುದು ಆಗ್ತಾ ಇಲ್ಲ ಅಂತಂದಾಗ ಒಂದು ಪಲಾವ್ ಎಲೆ ತಗೊಳ್ಳಿ, ಅದರಲ್ಲಿ ನಿಮ್ಮ ಹೆಸರು ಬರೆದ್ಬಿಟ್ಟು ಹಿಂದ್ಗಡೆಯಿಂದ money comes to me easily ಅಂತ ಬರೀರಿ. ಅದನ್ನ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ, ನೋಡಿ ಎಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂತ. ಅಕಸ್ಮಾತ್ ನೀವೇನಾದ್ರು ಬೇ ಲೀಫಿನ್ ಟೆಕ್ನಿಕ್ಕಿಂದು ವಿಡಿಯೋ ನೋಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಅದನ್ನ ವಾಚ್ ಮಾಡಿ, ಡೀಟೇಲ್ಡ್ ಆಗಿದೆ ವಿಡಿಯೋ. ಆ ವಿಡಿಯೋ ವಾಚ್ ಮಾಡಾದ್ಮೇಲೆ ಅದೇ ಪ್ರಕಾರ ಇವಾಗ ಫುಲ್ ಮೂನ್ ಬರ್ತಾ ಇರುವಾಗ ನೀವು ಆ ಟೆಕ್ನಿಕನ್ನು ಯೂಸ್ ಮಾಡಿ ಅಬಂಡೆಂಟಾಗಿ ಇರ್ತೀರ ನೀವು. ಆಮೇಲಿಂದ ಏಲಕ್ಕಿ ಬರುತ್ತಲ್ವ, ಏಲಕ್ಕಿನೂ ಅಷ್ಟೇ, ಅದು ಗ್ರೀನ್ ಕಲರ್ ಇರುತ್ತೆ ನೋಡಿ. ಸೊ ಏಲಕ್ಕಿನೂ ಅಷ್ಟೇ, ತುಂಬ ಒಳ್ಳೆಯದು. ಅದನ್ನು ನಿಮ್ಮ ಪರ್ಸಲ್ಲಿ, ನಿಮ್ಮ ಬ್ಯಾಗಲ್ಲಿ ಹಾಕಿ ಇಟ್ಕೊಳ್ಳಿ. ಅದು ಕೂಡ ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಆಮೇಲೆ ನಿಮಗೇನಾದ್ರು ಸಾಧ್ಯ ಆಯಿತು ಅಂತಂದರೆ ಯಾವುದಾದ್ರೂ ಒಂದು ಗೋಲ್ಡ್ ಕಲರ್ ರಿಬ್ಬನ್ನು, ಇಲ್ಲ ಗ್ರೀನ್ ಕಲರ್ ರಿಬ್ಬನ್ನು, ಇಲ್ಲ ರೆಡ್ ಕಲರ್ ರಿಬ್ಬನ್ನು, ಯಾವುದಾದ್ರೂ ಒಂದು ಚಿಕ್ಕದಿಲ್ಲ ಬಟ್ಟೆ ಪೀಸ್ ಆದರೂ ಸರಿ, ಒಳ್ಳೆ ಫ್ರೆಶ್ ಆಗಿರುವಂಥ ಬಟ್ಟೆ ಪೀಸು, ಅದನ್ನು ತೆಗೆದು ಕೂಡ ನೀವು ವಾಲೆಟಲ್ಲಿ ಇಟ್ಕೊಳ್ಳಿ. ಅದು ಕೂಡ ನಿಮಗೆ ಸೂಪರಾಗಿ ವರ್ಕ್ ಆಗುತ್ತೆ. ಸೊ ಇದರಲ್ಲಿ ಇರೋ ಎಲ್ಲ ಟೆಕ್ನಿಕ್ಕು ನೀವು ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಮಾಡ್ಬೋದು, ತುಂಬಾ ಎಫೆಕ್ಟಿವ್ ಆಗುತ್ತೆ. ಯಾಕಂದರೆ ಎಲ್ಲದ್ರದ್ದು ಎನರ್ಜಿ ಆ್ಯಂಪ್ಲಿಫೈ ಆಗ್ತಾ ಹೋಗುತ್ತಲ್ವಾ, ಅದಕ್ಕೋಸ್ಕರ. ಇಲ್ಲ ಯಾವುದು ನಿಮಗೆ ಮಾಡೋಕ್ಕಾಗಲ್ಲ, ಒಂದೇ ಒಂದು ಯಾವ್ದಾದ್ರು ಟೆಕ್ನಿಕ್ ಯೂಸ್ ಮಾಡ್ತೀರಾ ಅಂತ ಅನ್ನೋದಾದರೆ ಅದು ಕೂಡ ಓಕೆನೆ, ಅದು ಮಾಡ್ಬೋದು ನೀವು. ಇವಾಗ ಫುಲ್ ಮೂನ್ ಬರ್ತಾ ಇದೆ, ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. ಈ ಸಲ ಬರ್ತಾ ಇರೋ ಫುಲ್ ಮೂನ್ ಅಂತೂ ತುಂಬ ಎನರ್ಜಿ ಇದೆ, ತುಂಬ ಪವರ್ಫುಲ್ ಆಗಿರುವಂಥ ಫುಲ್ ಮೂನು. ಸೊ ಅದರಿಂದ ಅದ್ರ ಎನರ್ಜಿನ, ಅದ್ರ ಪವರ್ಫುಲ್ನೆಸ್ನ, ಅದ್ರ ಪಾಸಿಟಿವ್ ಎನರ್ಜಿನ ಯೂಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ನಾನು ಯಾವಾಗಲೂ ಏನು ಮಾಡ್ತೀನಿ, ಯಾವುದೇ ಒಂದು ಪರ್ಸನ್ನ ತೊಗೊಂಡು ಬಂದೆ ಅಂತಂದಾಗ ಫಸ್ಟ್ ಥಿಂಗ್ ನಾನು ಮಾಡೋದು ಅದನ್ನು ಕ್ಲೀನ್ ಮಾಡೋದು. ಯಾಕಂದರೆ ಎಷ್ಟೊಂದು ಜನ ಮುಟ್ಟಿರ್ತಾರೆ, ಅಂಗಡಿನಲ್ಲಿ ಇರುತ್ತೆ ಅದು. ಸೊ ಯಾರ್ಯಾರ ಎನರ್ಜಿ ಯಾವ್ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ ಅಲ್ವಾ. ಸೊ ಯಾಕಂದರೆ ಎಲ್ಲ ಎನರ್ಜಿನೂ ಫ್ಲೋ ಆಗ್ತಾ ಇರುತ್ತೆ. ಸೊ ನಾವು ಏನಾದರೂ ಮುಟ್ಟಿದ್ರು ಕೂಡ ವಸ್ತುಗಳಿಗೆ ಎನರ್ಜಿ ಫ್ಲೋ ಆಗಿರುತ್ತೆ. ಸೊ ನಾವು ಯಾವ ಮೂಡಲ್ಲಿ ಇರ್ತೀವಿ, ಯಾವ ಥರ ನಾವು ಏನು ಥಿಂಕ್ ಮಾಡಿರ್ತೀವಿ, ಥಾಟ್ಸು ನಮಗೆ ಗೊತ್ತಿರ. ನಾವು ಆ ವಸ್ತುಗಳನ್ನೆಲ್ಲ ಮುಟ್ಟಿದಾಗ ಸೊ ಆ ಎನರ್ಜಿ ಅದಕ್ಕೆ ಫ್ಲೋ ಆಗಿರುತ್ತೆ. ಅದಕ್ಕೆ ನಾನು ಯಾವಾಗಲೂ ಏನು ಮಾಡ್ತೀನಿ, ಪರ್ಸ್ ಆಗಲಿ, ಒಂದು ಹ್ಯಾಂಡ್ ಬ್ಯಾಗ್ ಆಗಲಿ, ಏನಾದ್ರು ಒಂದು ತೊಗೊಂಡು ಬಂದಿದ ತಕ್ಷಣ ನಾನು ಅದನ್ನು ಫಸ್ಟು ವೈಪ್ ಮಾಡ್ತೀನಿ ಚೆನ್ನಾಗಿ. ಸೊ ಆ ವಾಲೆಟನ್ನು ಇಟ್ಕೊಳ್ತೀನಿ ನಾನು. ನಂದು ರೇಖಿ ಪ್ರಾಕ್ಟೀಸ್ ಮಾಡಿ ಮೆಡಿಟೇಷನ್ ಮಾಡಾದಮೇಲೆ ವಾಲೆಟನ್ನು ಕೈಯಲ್ಲಿ ಇಟ್ಕೊಂಡು ನನ್ನ ಎನರ್ಜಿನ ನಾನು ಅದಕ್ಕೆ ಪಾಸ್ ಮಾಡ್ತೀನಿ. ಸೊ ಆ ಪಾಸಿಟಿವ್ ಎನರ್ಜಿನ ನಾನು ವಾಲೆಟಿಗೆ ಕಳಿಸ್ತೀನಿ. ಆಮೇಲಿಂದ ನಾನು ವಿಜುವಲೈಸ್ ಮಾಡ್ತೀನಿ, ನನ್ನ ಈ ವಾಲೆಟಲ್ಲಿ ಯಾವಾಗಲೂ ತುಂಬ ಹಣ ಅಭಿವೃದ್ಧಿಯಾಗಿ ಬರ್ತಾ ಇರುತ್ತೆ, ಇನ್ಕ್ರೀಸ್ ಆಗ್ತಾ ಇರುತ್ತೆ ಅಂತ. ಇದನ್ನು ನಾರ್ಮಲಿ ನಾನು ಫುಲ್ ಮೂನಿಂದು ಮೂರು ದಿನ ಮೊದಲು, ಫುಲ್ ಮೂನ್ ದಿನ, ಆಮೇಲೆ ಫುಲ್ ಮೂನ್ ಆದಮೇಲಿಂದ ಮೂರು ದಿನ ಆ ವಿಂಡೋ ಇರುತ್ತಲ್ವಾ, ಸೊ ಆ ವಾರದ ವಿಂಡೋ ಇರುತ್ತಲ್ಲ, ಆವಾಗ ನಾನು ಈ ರಿಚುವಲ್ಗಳನ್ನ ಮಾಡ್ತೀನಿ. ಸೊ ಇದೆಲ್ಲ ಬರ್ದಾದ್ಮೇಲೆ ಒಂದೊಂದೇ ಚೀಟಿನ ಕೈನಲ್ಲಿ ಇಟ್ಕೊಂಡು ವಿಜುವಲೈಸ್ ಮಾಡ್ತೀನಿ. ಆಮೇಲೆ ಅದಕ್ಕೆ ಬ್ಲೆಸ್ ಮಾಡ್ತೀನಿ. ಆಮೇಲೆ ಡಿವೈನಿಗೆ ಹೇಳ್ತೀನಿ, ಯೂನಿವರ್ಸ್ ನನಗೆ ಬ್ಲೆಸ್ ಮಾಡಿ ಅಬಂಡೆಂಟ್ ಆಗಿರೋ ಲೈಫ್ ಕೊಟ್ಟಿರೋದಕ್ಕೆ thank you thank you thank you ಅಂತ ಹೇಳಿ, ಆಮೇಲಿಂದ ವಿಜುವಲೈಸ್ ಮಾಡ್ತಾ ಮಾಡ್ತಾ ನಾನು ಆ ಚೀಟಿಗಳನ್ನ ವಾಲೆಟ್ ಒಳಗಡೆ ಇಡ್ತೀನಿ. ಯಾವುದಾದ್ರೂ ಒಂದು ಕರೆನ್ಸಿ ನನ್ನ ಹತ್ರ ಇದ್ದೇ ಇರುತ್ತೆ, ಇಲ್ಲ ಒಂದು ಕಾಯಿನ್ ಇರುತ್ತೆ. ಸೊ ಅದನ್ನು ಕೂಡ ಅಷ್ಟೇ ಕೈನಲ್ಲಿ ಇಟ್ಕೊಂಡು ನಾನು ವಿಜುವಲೈಸ್ ಮಾಡಿ, ಆಮೇಲೆ ಈ ನಂಬರ್ಸನ್ನು ಚಾಂಟ್ ಮಾಡಿ, ಸ್ವಿಚ್ ವರ್ಡ್ಸನ್ನು ಹೇಳಿ, ಅಫರ್ಮೇಷನ್ಸ್ನ ಹೇಳಿ, ಆಮೇಲಿಂದ ಆ ದುಡ್ಡನ್ನು ಅದರೊಳಗಡೆ ಹಾಕ್ತೀನಿ. ಆ ದುಡ್ಡನ್ನು ಮಾತ್ರ ನಾನು ಯಾವತ್ತೂ ಖರ್ಚು ಮಾಡಲ್ಲ, ಅದು ಹಾಗೇ ಇರುತ್ತೆ. ಕ್ರಿಸ್ಟಲ್ಸ್ಗಳನ್ನ ನಾನು ಹೇಗೂ ಚಾರ್ಜ್ ಮಾಡ್ತೀನಿ ಫುಲ್ ಮೂನ್ ಟೈಮಲ್ಲಿ. ಸೊ ಆವಾಗ ಆ ಕ್ರಿಸ್ಟಲ್ಗಳನ್ನು ಕೂಡ ಚಾರ್ಜ್ ಮಾಡಿಬಿಟ್ಟು ಇದ್ರೊಳಗಡೆ ಯಾವುದಾದ್ರೂ ಒಂದು ಕ್ರಿಸ್ಟಲ್ ನನಗೆ ಯಾವ್ದು ಅನಿಸುತ್ತೆ ಕ್ರಿಸ್ಟಲ್ ಹಾಕಬೇಕು ಅಂತ, ಸೊ ಆ ಕ್ರಿಸ್ಟಲನ್ನು ಕೂಡ ಈ ವಾಲೆಟ್ ಒಳಗಡೆ ಹಾಕಿಡ್ತೀನಿ.
ಆಮೇಲಿಂದ ವಾಲೆಟ್ಗೆ ಬ್ಲೆಸ್ ಮಾಡೋಕ್ಕೆ ಕೇಳ್ಕೊಳ್ತೀನಿ. ನಾನು ಮೂನ್ ಹತ್ರ ಹೇಳ್ತೀನಿ, ಪಾಸಿಟಿವ್ ಎನರ್ಜಿನ ಈ ವಾಲೆಟಿಗೆ ಹಾಕಿ. ಆಮೇಲೆ ಡಿವೈನಿಗೆ ಕೇಳ್ತೀನಿ, ಡಿವೈನ್ ಯಾವಾಗಲೂ ಈ ಪರ್ಸಲ್ಲಿ ದುಡ್ಡು ಜಾಸ್ತಿ ಜಾಸ್ತಿ ಆಗ್ತಾ ಇರಲಿ, ನನ್ನ ಹತ್ರ ಅಬಂಡೆಂಟಾಗಿ ದುಡ್ಡಿದೆ ಅಂತ ಹೇಳಿ ನಾನು ವಿಜುವಲೈಸ್ ಮಾಡಿಕೊಂಡು ಆಮೇಲಿಂದ ಆ ವಾಲೆಟನ್ನು ಯೂಸ್ ಮಾಡ್ತೀನಿ. ನಾನು ಯಾವಾಗಲೂ ವಾಲೆಟನ್ನು ತುಂಬ ಹುಷಾರಾಗಿ ಇಟ್ಕೊಳ್ತೀನಿ. ಮತ್ತು ನನ್ನ ಬ್ಯಾಗನ್ನು ಅಷ್ಟೇ, ನಾನು ಯಾವತ್ತೂ ನೆಲದ ಮೇಲೆ ಇಡಲ್ಲ. ನಂದೊಬ್ಳು ಕ್ರಿಯೇಷನ್ ಫ್ರೆಂಡ್ ಇದ್ಲು, ಅವಳು ಹೇಳಿದ್ಲು ಬ್ಯಾಗನ್ನು ಯಾವತ್ತೂ ನೆಲದ ಮೇಲೆ ಇಡಬಾರ್ದು, ಆ ಭೂಮಿ ತಾಯಿಂದು ಎನರ್ಜಿ ಇರುತ್ತಲ್ವ, ಅದು ದುಡ್ಡಿನ ಎನರ್ಜಿನೆಲ್ಲ ಎಳ್ಕೊಳತ್ತೆ ಅಂತ. ಎಷ್ಟು ಸುಳ್ಳು ಎಷ್ಟು ನಿಜ ಗೊತ್ತಿಲ್ಲ, ಬಟ್ ನನ್ನ ತಲೆನಲ್ಲಿ ಅದು ಯಾವಾಗಲೂ ಕುತ್ಕೊಂಡಿತ್ತು. ಅದಾದ್ಮೇಲಿಂದ ಯಾವತ್ತೂ ನನ್ನ ಬ್ಯಾಗನ್ನು ಮಾತ್ರ ನಾನು ಕೆಳಗಡೆ ನೆಲದ ಮೇಲೆ ಇಡೋದೇ ಇಲ್ಲ. ನೀವೆಷ್ಟು ನಿಮ್ಮ ವಾಲೆಟ್ಗೆ, ನಿಮ್ಮ ಥಿಂಗ್ಸ್ಗಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಾ, ಅದೇ ಥರನೇ ಇನ್ನೂ ಜಾಸ್ತಿ ಜಾಸ್ತಿ ಥಿಂಗ್ಸು ಚೆನ್ನಾಗಿರೋದೆಲ್ಲ ನಿಮ್ಮ ಹತ್ರ ಬರ್ತಾ ಹೋಗುತ್ತೆ. ಹಾಗಾಗಿ ನಾನು ಬಿಲೀವ್ ಮಾಡ್ತೀನಿ, ಇದರಲ್ಲಿರೋ ಯಾವುದಾದ್ರೂ ಒಂದು ಟೆಕ್ನಿಕನ್ನು ಕೂಡ ನೀವು ಏನಾದ್ರು ಯೂಸ್ ಮಾಡ್ತು ಅಂತಂದರೆ ನೀವೇ ನೋಡ್ತೀರಾ ಹೇಗೆ ನಿಮ್ಮ ಹತ್ರ ದುಡ್ಡು ಗ್ರೋ ಆಗ್ತಾ ಹೋಗುತ್ತೆ ಅಂತ. ಆಮೇಲೆ ನಿಮಗೆ ಆಶ್ಚರ್ಯ ಆಗ್ಬಿಡುತ್ತೆ, ಏನಪ್ಪ ಇಷ್ಟು ದುಡ್ಡು ಗ್ರೋ ಆಗ್ತಾ ಇದೆ ಅಂತ ಹೇಳ್ಕೊಂಡು. ಅಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.